ನಿನ್ನ ಮೇಲೆ ನಿನ್ನ ಮಗನ ಮೂರ್ ತಿಂಗಳ ಪೀಡಾ ಬಂದೈತ್ರಿ ಪೀಡಾ ನಿನ್ನ ಮಗಂದ ನಿನ್ನ ಮೇಲೆ ಮೂರ್ ತಿಂಗಳ ಆದ ಬಳಕೆ ಮಗನ ಮಾರಿ ನೋಡ್ರಿ ಮೂರ್ ತಿಂಗಳ ತಕ್ಕ ನಿನ್ನ ಮಗನ ಮಾರಿನಿ ನೋಡ್ಬೇಡ ನೋಡ್ಬೇಡ ಅಂತ ಹೇಳ್ತಾರಿ ಪಂಡಿತ ಮೂರ್ ತಿಂಗಳ ಮಗನ ಮಾರಿ ನೋಡ್ಬೇಡ ಅಂದಾಗ ಹೌದ್ರಿ ಇವ ಮದರಿ ಅಪ್ಪ ನಾ ಮಗನ ಮಾರಿ ನೋಡ್ರಿ ಎಲ್ಲ ಸಾಪ್ತ ತೇಳಿ ಮೂರ್ ತಿಂಗಳ ಬಿಟ್ಟು ಇವ ಮಾರಿ ನೋಡ್ತಾನ ಮಗಂದ

I yeah. yeah. जीवा हले रांध ಮಾತ್ ಹೇಳ್ಯಾರ ನೋಡತ ಮತ್ ಏನ್ ಹೇಳ್ತನ್ರಿ ಪ್ರತಿ ಅಪ್ಪನ ದೊಡ್ಡವ ಅವು ಬಹಳ ಕಮ್ಮಿ ಆತ್ರಿ ಅಂತ ಹೇಳ್ತಾನೆ ಅಂದ್ರೆ ಏನು ಅಪ್ಪ ಬಹಳ ದೊಡ್ಡವ ಹೌದ್ರಿ ತಮ್ಮ ಅವು ಮಾಡೋ ತ್ಯಾಗಕ್ಕೆ ಅಪ್ಪ ಮಾಡೋ ದಗದಕ್ಕ ಬಾಳ್ ಫರಕ್ ಐತಿಯೋ ಫರಕ್ ಐತ್ರಿ ಒಂದು ಮಾತು ನನಗೆ ಇಲ್ಲೇ ಜನರುಡಿ ಒಳಗಿಂದ ಹೇಳ್ತನು ಹೇಳ್ರಿ ಈಗ ಮನಿ ಒಳಗೊಂದು ಗಂಡ ಕೂಸ ಹುಟ್ಲಿ ಒಂದ್ ಹೆಣ್ಣು ಕೂಸ ಹುಟ್ಲಿ ಹೌದ್ ಹೌದ್ರಿ ಹೌದ್ರಿ ಸ್ವತ ನೀನ ಜನ್ಮ ಕೊಟ್ಟಿರುವಂತ ನಿನ್ನ ಮಗನ ಮಾರಿ ನೀನ ನೋಡ್ಬೇಕಾದ್ರ ಏನ್ ಮಾಡ್ತಾನ್ರಿ ಡೈರೆಕ್ಟ್ ಬನ್ನ ಮಾರಿ ನೋಡೋ ತಾಕತ್ ನಿಮ್ ಅಪ್ಪ ಹೌದು ಹೌದ್ ಹೌದ್ರಿ ಅದು ಹೆಂಗ ಹ್ಯಾಂಗ್ರಿ ಮನಿ ಒಳಗ ಗಂಡ ಕೂಸು ಹುಟ್ಟಿತ ಇವ ನಿಮ್ಮ ಅಪ್ಪ ಏನ್ ಮಾಡ್ತಾನ ಏನ್ ಮಾಡ್ತಾನ್ರಿ ಮೊದಲ ಹುಟ್ಟಿರುವಂತ ತಾರೀಖ ತಿಂಗಳ ಟೈಮ ದಿವಸ ಹೌದ್ರಿ ಎಲ್ಲ ಬರದ್ ಇಟ್ಕೊಂಡೆ ಇಟ್ಕೊಂಡು ಮೊದಲ ಪಂಡಿತ್ ಹೋಗ್ತಾನ ತಮ್ಮ ಹೌದ್ರಿ ಹೋಗ್ತಾರ್ರಿ ಯದಕ ಯಾಕ್ರಿ ನನ್ನ ಮಗನ ಮಾರಿ ನೋಡ್ಬೇಕಂತೀನಿ ಹೌದು ನನ್ನ ಮ್ಯಾಲದು ಏನ್ರ ಪೀಡಾ ಬಾಂಧತಿ ಅಂತ ನೋಡ್ರಿ ಈ ಇವ ಅಪ್ಪ ಹೌದ್ ಹೌದ್ರಿ ನನ್ನ ಮ್ಯಾಲದು ಏನ್ರೀ ಪೀಡಾ ಹೇಳಿ ಕೇಳಿದಾಗ ಅವಾಗ ಏನಾಯ್ತ್ರಿ ಅವಾಗ ಪಂಚಾಂಗ ತಗದ ಪಂಡಿತ್ ಹೇಳ್ತಾನ ಏನಂತ ಹೇಳ್ತಾನ ತಮ್ಮ ಜನ್ಮ ಕೊಂಡ್ಲಿ ಒಳಗೆಲ್ಲ ಚಲೋ ಐತ್ರಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಾ ಇವ ದೊಡ್ಡ ಮುಂದೆ ಬಹಳ ದೊಡ್ಡ ಮನುಷ್ಯ ಆಗತ್ತಾನ ಕರೆ ಹೌದು ಈಗ ಸದ್ದಕ್ಕ ನಿನ್ನ ಮೇಲೆ ನಿನ್ನ ಮಗನ ಮೂರ್ ತಿಂಗಳ ಪೀಡಾ ಪೀಡಾ ನಿನ್ನ ಮಗನ ನಿನ್ನ ಮೇಲೆ ಮೂರ್ ತಿಂಗಳ ಪೀಡಾ ಬಂದತಿ ಮೂರು ತಿಂಗಳ ಆದ ಬಳಕ ನಿನ್ನ ಮಗನ ಮಾರಿ ನೋಡ ಮೂರು ತಿಂಗಳ ತಕ ನಿನ್ನ ಮಗನ ಮಾರಿನಿ ನೋಡ್ಬೇಡ ನೋಡ್ಬೇಡ ಅಂತ ಹೇಳ್ತಾರಿ ಖಂಡಿತ ಮೂರ್ ತಿಂಗಳ ಮಗನ ಮಾರಿ ನೋಡ್ಬೇಡ್ರಿ ಇವ ಮದರಿ ಅಪ್ಪ ನಾ ಮಗನ ಮಾರಿ ನೋಡ್ರಿ ಎಲ್ಲರ ಸಾಪ್ತ ಗಿತ್ತೇಳಿ ಮೂರ್ ತಿಂಗಳ ಬಿಟ್ಟು ಇವ ಮಾರಿ ಮೈ ಇವಂಗ ಪೀಡಾ ಮೀಡಾ ಬಂದೈತಿ ಇವ ಮೂರ್ ತಿಂಗಳ ನೋಡದ್ ಬಿಟ್ಟ ಅಪ್ಪ ಹೌದ್ರಿ ಮತ್ ಅವ್ಗ ಪೀಡಾ ಬಂದೈತು ಮೂರ್ ತಿಂಗಳ ಬಿಟ್ರ ಇವ ಮದರಿ ಅಣ್ಣ ಬರ್ತಿದನ ನಾ ಹಾರ್ಲಕ್ ಮಾಸ ಬರ್ತಿದಿಲ್ರಿ ಇವ್ರ ಮೂರ್ ಮಂದಿ ಗೋರಿ ಮ್ಯಾಗ ಸಣ್ಣ ಕರಿಕಿ ಬೆಳಿತೇನ ನಿನಗ ಪೀಡಾ ಬಂದೈತಿ ನೀ ಬಿಟ್ಟಿ ಅಮ್ಮ ಅಕ್ಕಿಗೆ ಪೀಡಾ ಬಂದದ ತಾಯಿ ಬಿಟ್ರ ಅಕ್ಕಿ ಬಿಟ್ಟು ಬಿಡದಿತ್ತು ಛಡಿದ ಮಗ ಅಲ್ಲೇ ಹೈ ಪುಸ್ ಪುಸ್ ಇಲ್ಲೇನ್ ಬರ್ತಿ ತಮ್ಮ ಹಾಡಲಕ ಅದಕ್ಕೆ ಹೇಳಿ ನಿನಗ ಜನ್ಮ ಕೊಟ್ಟ ತಾಯಿ ನಾಳೆ ನನ್ನ ಅಣ್ಣ ನನ್ನ ಮಗ ನನ್ನ ನೋಡತನ ನಿನಗೆ ಜನ್ಮ ಕೊಟ್ಟಿಲ್ಲ ನನ್ನ ಜೀವದ ಹಂಗ ಹವ ಜನ್ಮ ಕೊಡ್ತದ ಒಂದ ತಾಯಿ ಆದ್ರೆ ನಿಮ್ಮ ಅಪ್ಪಿಗೆ ಬಂದ ತನ್ನ ಇಲ್ಲ ನಿನಗ ಅಷ್ಟ ಗೊತ್ತೈತಿ ಬಿತ್ತಿದ ಬೀಜ ತಗೊಂಡ ಬೆಳಿ ಹೆಂಗ ಮಾಡುದ ತಾಯಿಗೆ ಅಷ್ಟ ಗೊತ್ತದ ಏನು ಗೊತ್ತಾಗೋದೈತಿ ತಗದ ಅದಕ್ಕೆ ನಾ ಮಾಡೇ ನೀನು ಅನ್ನಿಂದ ಆಗೈತಿ ಏನು ಮಾಡಿದಿ ಬರಂಗಿಲ್ಲ ಒಬ್ಬನ ಕೈಲಿ ಆಗಂಗಿಲ್ಲ ಆಗಾಂಗಿಲ್ಲ ಹತ್ತು ಮನಿ ಹರಿಕಿ ಹಾಕಿ ಬಂದದಿ ಒಂದಲ್ಲಿ ಅಲ್ಲ ಇದು ನಾನು ಒಬ್ಬನ ಕೈಲಿ ಏನು ಆಗಾಂಗಿಲ್ಲ ಹೇಳಿ ಇವ ಬಹಿರಂಗದೊಳಗೆ ಹತ್ತು ಮನಿ ಹರಿಕಿ ಹಾಕಿದ ಇನ್ನ ಅಂತರಂಗದೊಳಗೆ ಎಂಬತ್ನಾಲ್ಕು ಲಕ್ಷ ಮನೆಯೆಲ್ಲ ತಿರುಗಿ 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 ಹರಿಕೆ ಹಕ್ಕಿ ಬಂದ ಶ್ರೇಷ್ಠವಾದ ಮಾನವನ ಜನ್ಮಕ್ಕೆ ಬಂದ ನಿನ್ನ ಜೀವಾತ್ಮ ನಿನ್ನ ಜೀವಾತ್ಮ ಅಲ್ಲಿ ಹರಿಕೆ ಹಾಕ್ಯಾನಿ ತಮ್ಮ ಹರಿಕೆ ಹಾಕೋದ ಅದಕ್ಕ ನಮ್ಮ ಮಾಯಿ ನಾನ್ ಅವನ್ ಬಿಟ್ಟಿಲ್ಲ ನಾ ನಾನವನು ತಗೊಂಡು ವದ್ದಾರ್ಸ್ಕೊಂಡು ಬಿಟ್ಟತ್ತಿದ ಮಾಯಿ ಸಂಸಾರ ಸುಖ ಸಾಕಂತು ಸಾಧುವೇಶ ತೊಟ್ಟೆ ಸುಡಗಾಡು ಸೇರು ಸೈತ್ಯದ ಮಾಯಿ ಬಿಡಿಲ್ಲ ಅಮ್ಮ ಇನ್ನೊಂದು ಮಾತು ಹೇಳ ಮತ್ತೇನು ಸಾಧು ಸತ್ಪುರುಷರೇ ಸಾಧು ಸತ್ಪುರುಷರು ಸಾಧು ಭಾಷಾತರಿ ಇದ್ರ ಅರ್ಥ ಏನು ಕ್ಯಾವಿ ಹಾಕಿದ್ರೆ ಸಾಧು ಆಗದೆ ನಾವು ಹಂಗಿಲ್ಲ ಸಾಕೈತರ ಸಾಧು ಬೇರೆ ಏ ನೀ ಮಾಡುದು ಢಾಂಬಿಕ ನೀ ಹೇಳತ್ತಿಲ್ಲ ಇದು ಡಾಂಬಿಕ ಇದು ಡಾಂಬಿಕ ಒಳ ಅರ್ಥ ಐತಿ ಮಾತಿನಾಗ ಸಣ್ಣ ಮಾತಲ್ಲ ಎಂತ ಅರ್ಥ ಸಾ ಅಂದ್ರೆ ಏನು ಏನು ಆರು ಗುಣಗಳ ಏನು ಸಾ ಅಂದ್ರೆ ಆರು ಗುಣಗಳು ಕಾಮ ಕ್ರೋಧ ಕ್ರೋಧ ಲೋಭ ಲೋಭ ಮದ ಮದ ಮಚ್ಚರಿ ಮಚ್ಚರಿ ಈ ಆರು ಗುಣಗಳ ಧೂ ಹೆಂಗವ ಧೂ ಅಂದ್ರೆ ಮರಾಠಿ ಒಳಗ ಧೂ ಅನ್ನೋದಂದ್ರ ತೊಳಿಬೇಕು ಅಂದಂಗ ಅದ್ರ ಅರ್ಥ ತೊಳಿಬೇಕ್ರಿ ಸಾಧು ಅಂದ್ರ ಆರ ಗುಣಗಳನ್ನ ತೊಳೆದ ಮಾತ್ರ ಅವನಿಗೆ ಸಾಧು ಏನು ತೊಳೆಬಿಡ್ತೀವಿ ತೊಳೆದೇ ಬಿಡ್ತೀನಿ ಏನು ಹತ್ತಾರೇ ಒಂದ್ ರೂಪಾಯಿ ಕೊಡ್ತೀನಿ ಕಿರಣ್ ಅಂಗಡಿಗೆ ಹೋಗ್ತೀನಿ ಪುಡಿ ತರ್ತೀನಿ ನಿರ್ಮಾಪು ಹಾಕಿ ಬಿಡ್ತೀನಿ ನೀ ಹೊರಗಿನ ನಿರ್ಮಕ ಹೊರಗಿನ ಸಾವನಕ ಹಚ್ಚಿ ತೊಳೆದ್ರ ಸ್ವಚ್ ಆಗಲ್ಲ ಹಾಂಗಿಲ್ಲ ಹೊರಗಿನ ನಿರ್ಮಾಕ ಅಲ್ಲಿ ಮತ್ತೆ ಮನ್ಯಾಗ ಇವ್ರಿಗೆ ಕುಡಿಸಿ ಮತ್ತೆ ಸತ್ತ ಇವ್ರಿ ಜುಲಾಬ್ ಆಗ್ಲಕ್ಕೆ ಚಾಲು ಮಾಡ್ತದ ನೀರ್ಮಾ ತಗೊಂಡಾಗ ನಾವು ಮಾಡಿ ಒಂದ್ ಲೀಟರ್ ನೀರ್ನ್ಯಾಗ ಹಾಕಿ ಹುಡುಗ್ರ ತೊಳಕೊಂಡ್ರ ಹಂಗ ಅಲ್ಲ ನೀನ್ ಜ್ಞಾನ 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 ಅನ್ನುವಂತಾದ್ರೆ ತಮ್ಮ ಅಜ್ಞಾನ ಅನ್ನುವಂಥದ್ದು ಓಡಿಸ್ಬೇಕಾಗಿ ಅದಕ್ಕೆ ಯಾವ ಸಾಬಾನ ನಿರ್ಮಾ ಬೇಕಾಗಿಲ್ಲ இல்லேத்துவ நீ நீ மத்தி நீங்க அதுக்கு சாது ஆகாதீ மை மேல ಅದ ನಾನು ಅವ್ರಿಗೆ ಬಿಟ್ಟಪ್ಪ ಬಿಟ್ಟಿಲ್ಲ ಮಾ ಇದೊಂದು ನಿನ್ನ ಸಾಧು ಸತ್ ಪುರಿಗಳು ಯೋಗಿ ಪುರುಷರ ಹೋಗಿ ಋಷಿಗಳ ಖರೇರವ ಸತ್ತು ಸತ್ತು ಹೋಗ್ಯಾರ ಆದ್ರ ಭೂಮಿ ಸತ್ತು ಹುಟ್ಟೇದೇನು ಎಲ್ಲಾ ಎಲ್ಲ ನರ್ವಾಗಿ ಎದ್ದಾಕಿದಳಕಿಗೆ ಸಾವಯಿಲ್ಲ ಎಲ್ಲಾ ನಿನ್ನಗ ಸಾವು ಐತಿ ಖರೇರ ಅಕ್ಕಿಗೀ ಸಾವಿಲ್ಲ ಚಲೋ ಇದ್ದ ಮಗಾನು ನನ್ನವನೇ ಕೆತ್ತಿದ್ದ ಮಗಾನು ನನ್ನವ್ನ ರೋಗಿದ್ದ ಮಗಾನು ನನ್ನವ್ನ ನನ್ನವನ ನೀ ಚಲೋ ಕೆತ್ತ ಮಾಡ್ರು ಕರ್ಕೊಳ್ಳಿ ಆಕಿನ ನೀ ಕೆತ್ತ ಕೆಲಸ ಮಾಡ್ರು ಕರ್ಕೊಳ್ಳಿ ಆಕಿನ ನೀ ಭೇದ ಮಾಡ್ತೀಯತ ನನ್ನ ತಾಯಿ ಭೂಮಿ ತಾಯಿ ಯಾರಿಗೆ ಭೇದ ಮಾಡಿ ಸರ್ಕಾರ ಆಕಿ ಭೇದ ಮಾಡಿಡ್ರೆ ನೀನು ಬುರ್ಲಿ ಮರಿ ಗತ್ಲಿ ಅಂತ ನಿಂದ್ರ ಬೇಕಾಗ್ತತಿ ಆಕಿ ನೀನು ಕರ್ಕೊಳಂಗಿರ

रीती नीत सुधारी

ಅದೇ ರೀತಿಯಾಗಿ ಯಾವ ನಮ್ಮ ಅಣ್ಣನ ಸ್ವರೂಪಿ ಆದಂತವರು ಮಲ್ಲಪ್ಪಣ್ಣ ಅವರು ಸಣ್ಣಮಗೊಂಡ ಸಾಕಿ ನಮ್ಮ ಆಚಾಳ ಗ್ರಾಮದವರು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿ ಬೇಡ ಕೈಲಾಸದೊಳಗ ಕಟ್ಟಿಟ್ಟ ಬುತ್ತಿ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದ್ ರೂಪಾಯಿ ಕೊಟ್ಟಾರ ಒಂದ ಪುಷ್ಪದ ಮಾಲೆ ಕೊಟ್ಟಾರ ತಾಯಿ ಚೌಡೇಶ್ವರಿ ಆಗ್ಲಿ ಕಾಳಿಕ ದೇವಿ ಆಗಲಿ ಅವರ ಮಾಡುವಂತ ಕಾರ್ಯಗಳಿಗಾಗ್ಲಿ ಕಾಯಕಗಳಿಗಾಗ್ಲಿ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲಿ ತಿಳ್ಕೊಂಡ ಈ ಹಣವನ್ನಾಗಲಿ ಪುಷ್ಪದ ಮಾಲೆ ಆಗ್ಲಿ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದ್ದು ಅದಕ್ಕ ತಮ್ಮ ಪಾರ್ವತಿ ಲಗ್ನಕ್ಕೆ ಹೇಳ್ತಾರಂದ್ರ ಬಂತ ಪಾರ್ವತಿ ಲಗ್ನಕ್ಕೆ ಬಂದಾನಂದ್ರ ಪಾರ್ವತಿ ಕಿತ್ತ ಮೊದಲು ಹುಟ್ಟಿದ್ರಿ ಪಾರ್ವತಿಕಿತ ಮೊದಲು ಹುಟ್ಟಿದ ಮಧಾನ ಯಾವ ದಕ್ಷಾ ಬ್ರಹ್ಮನ ಮಗಳ ದ್ರಾಕ್ಷಿಣಿ ತಯಾರ ಮಾಡಿಟ್ಟಿದ ಮಂಗಲ ಮೂರ್ತಿ ಹೌದ್ರಿ ಯಾವಾಗ ಯಾವಾಗ್ರಿ ಮೊದಲ ಮಂಗಲ ಮೂರ್ತಿ ಇದ್ದಿ ಆನಾಲ ಆನೆ ರುಂಡ ಹಚ್ಚಿದ ಬಳಕ ಹೌದ್ರಿ ಗಣಗಳ ಪತಿ ಗಣಪತಿ ಆನಿರುಂಡ ಹಚ್ಚಿದ ಬಳಕ ಆಗಿ ಹೌದ್ರಿ ಅದಕ್ಕೆ ನಾವೊಂದು ಮಾತು ಕೇಳ್ತೀನಿ ಕೇಳ್ರಿ ಅವ್ರಿಗೆ ಆನೆ ರುಂಡ ಹಚ್ಚಿದ ಬಳಕ ಗಣಪತಿ ಆಗಿ ಅಂದ್ರ ಹೌದ್ರಿ ಯಾವ ಪರಮಾತ್ಮ ತನ್ನ ತ್ರಿಶುಲ್ಕ ಆಜ್ಞೆ ಮಾಡಿದ ಶಿರಾ ವತಾಟಿ ದಡ ವತಾಟಿ ಮಾಡಿ ಹೋಗದಾಗ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳದ ಏನಂತ ಹೇಳತನ್ರಿ ಏನಂತ ಹೇಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನುಕೊಂಡಿರುವಂತ ಪ್ರಾಣಿ ರುಂಡ ತಂದಸ್ರಿ ಅಂದ್ರ ರುಂಡ ಅಂದಿಲ್ಲ ಪ್ರಾಣಿ ಪ್ರಾಣಿ ಅಂದರು ಅದಕ್ಕೆ ನನಗೆ ಸಂಶಯ ಬರ್ತದ ರೀ ಉತ್ತರ ದಿಕ್ಕಿಗೆ ಹೋದ್ರೆ ಇದು ಮಾ ಅಡಿವ್ಯಾರ ಏನಾದವು ಬರೀ ಆನೆ ಅಟ್ಟ ಇದ್ವು ಆನೆ ಹೆಂಗಿರ್ತಾವ ರೀ ಎಲ್ಲ ನಾಯಿ ಇದ್ದೋ ನರಿ ಇದ್ದು ಹುಲಿ ಇದ್ದು ಕರಡಿದ್ದು ಜಿಂಕ್ ಇದ್ದೇ ಒಂಟಿದ್ದು ಚಿರತಿದ್ದು ರಗಡ ಪ್ರಾಣಿ ಇದ್ದೇ ರಗಡಿ ನೋಡ್ರಿ ಪ್ರಾಣಿ ಆನೆ ರುಂಡನ ತಂದು ಇದರ ದಂಡಕ್ಕೆ ಹಚ್ಚಬೇಕಾದ್ರೆ ರಾಗಡ ಆನಿ ರುಂಡಕ್ಕ ಮಂಗಳು ಮರ್ತಿದ್ದ ದಂಡಕ್ಕೆ ಏನ ಏನು ಹಿಂದ್ಕಿನ ಜನ್ಮದಾಗ ಅದು ಲಿಂಕ್ ಐತೇನು ಎರಡು ಋಣ ಗಿಡ ಇತ್ತು ಋಣ ಗಿಣ ಇತ್ತು ಎರಡು ಕೂಡ ತೊಗೊಳಿತ್ತು ರೂಢಿ ಬಾಕಿ ಇತ್ತು ನನ್ನ ಮನಿ ತಗೋ ನಿಮ್ಮ ನನಗೆ ಕೊಡ್ತೀವಿ ಕಡ್ಬಾಡಿಗೆ ಇದು ಮಾಡಿದ್ರು ಅಡಿಗೆ ನಾನಾ ತರ ಪ್ರಾಣಿ ನಾಯಿ ಇದ್ದು ನರಿ ಇದ್ದು ಚಿಗುರ್ ಇದ್ದು ಜಿಂಕಿದ್ದು ಚಿರುತ್ತಿದ್ದು ಒಂಟಿದ್ದು ತಗರಿದ್ದು ಆ ತುರ್ದೆಲ್ಲ ಹಚ್ಚದ್ ಬಿಟ್ಟು ಆನೆಗ ಏನ ಕಾರಣ ಹಚ್ಚಿದಿ ಆನೆ ರುಂಡನ ಹಚ್ಬೇಕಾದ್ರೆ ಇದ್ರ ತಾತ್ಪರ್ಯ ಏನು ಏನ ಕಾರಣಕ್ ಆನಿಗ ಹಚ್ಚಿದಿಷ್ಟ ಕೇಳೋನ್ರಿ ಬಹಳ ಬೇಡ ಅದಕ್ಕ ತಮ್ಮ ನಡೀರಿ ിയ തന്നേറാരണ തായ തന്നേര बामरे ಹೆಣ್ಣು ದೇವರಿಗೆ ಒಂದೊಂದು ಹೆಸರು ಬಂದವ ಹೌದು ಹೌದು ರೀ ಏನಂತೆ ಹೇಳಿ ಏನಂತೆ ಬಾ ಮಹಿಷಾಸುರನ मर्दन ಮಾಡಿ ಮಹಿಷಾಸುರ मर्ಧಿನಿ ಹೌದು ಒಂದನೇ ಹೆಸರು ಹೌದು ದುರ್ಗಾಸುರ ದೈತ್ಯನ ಹೊರದ ದುರ್ಗಾದೇವಿ ಹಾ ಹೆಸರು ಬಂತು ಎರಡ ಬಂದವರಿಗೆ ಚಂಡಮೂಂಡ ದೈತ್ಯನ ಹೊರದ ಚಾಮುಂಡಿ ಹಾ ಮತ್ತೆ ಹೆಸರು ಬಂತು ಬಂದವರಿಗೆ ಸುಂಬ ನಿಸುಂಬನ ಹೊರದ ಶಂಭವಿ ಶಂಭವಿ ಮತ್ತೆ ಹೆಸರು ಬಂತಾ ಹಾ ಮತ್ತೆ ಹೌದಲ್ರಿ ಬಂಗಿರುವಂತ ಭಕ್ತಿಕ್ಕೆ ಭಕ್ತಿಗೆ ಅನ್ನ ನೀಡಿ ಅನ್ನ ಅನ್ನಪೂರ್ಣೇಶ್ವರಿ ಹತ್ತು ನಾಮಕರಣ ದಾನ ಮಾಡುವುದರೊಳಗಾಗಿ ಮನ ಲಿಂಗಿದ್ಳು ಹೋಗಿ ಬರೇ ಒಂದು ಬುಟ್ಟಿ ಬಾಳೆ ಹಣ್ಣ ಲಕ್ಷಾನ ಗಂಟಲೆ ಬಂದಿರುವಂತ ಭಕ್ತರಿಗೆ ಬರೇ ಒಂದು ಬುಟ್ಟಿ ಬಾಳೆ ಹಣ್ಣ ಲಕ್ಷ ಮಂದಿ ಮಂದಿನ ಎಲ್ಲಾದ ಭಕ್ತಿ ಒಳಗ ಸಂಭಾಳಿಸ್ತು ಅಂತ ಮಂದಿನೆಲ್ಲ ಬರೇ ಒಂದು ಬುಟ್ಟಿ ಬಾಳೆ ಹಣ್ಣ ಒಳಗ ಆ ಬಾಳೆಹಣ್ಣ ಕುತ್ರ ಮತ್ತೆ ಹೆಚ್ಚು ಎಕ್ಸ್ಟ್ರಾ ಉಳಿದು ಅಂಗ ದಾನ ಮಾಡುದೊಳಗಾಗಿ ದಾನ ಮಾಡಿ அன்னபூர்ணேஷ்வரி அனசி தானம்மா அனஸ் நம்ம எண்ணி நம்ம கண்டிவ் யார்க்கேனு கொட்டி யாரது நினைத்து நமக்கு ചാമണ്ടി ശാമ്പ ഭദ്ര യമുന അനപൂർണേശ്വരിമ്മ നമകരണ ബന്ധ നീ യ നമകരണ ബന്ധത്തിന് I mean,